ನಿಂಗಮ್ಮ, ನಿಂಗಮ್ಮ. ಏನೇ ಭಾಗ್ಯಮ್ಮ, ಗಂಗಿನೂ ಬಂದ್ಬಿಟ್ಟವಳೆ. ಏನೇ ಗಂಗಿ, ಏನ್ ಸಮಾಚಾರ? ಗಂಗಿ ಒಬ್ಳೆ ಅಲ್ಲ, ಗಂಗಿ ಜೊತೆಗೆ ಅವ್ರ ಅಣ್ಣ ಏನೋ ಬಂದೈತೆ. ಹಾ, ಅದು ಅವ್ರ ಅಣ್ಣಯ್ಯಂತೆ. ಏನೋ ನಿಮ್ ಮಗುಗೇನೋ ಅವ್ರ ಮಗಳನ್ನ ನೋಡ್ಕೊಂಡ್ ಬಂದಿದ್ರಂತೆ. ಹಾ, ನಿಮ್ಮ ಅಣ್ಣಯ್ಯನ? ಏನು ಗಂಗಿ ಹಿಂಗ್ ಹೇಳ್ತಾ ಇದ್ದೀರಾ? ನನಗೆ ಗೊತ್ತೇ ಇಲ್ವಲ್ಲೇ ನಿಮ್ಮ ಅಣ್ಣ ಎಂಬುದು. ಬರ್ರಿ, ಕೂತ್ಕೋ ಬರ್ರಿ ಮೊದ್ಲು. ಅಣ್ಣ ಬಾರಣ, ಕುಕ್ಕವ. ಅದ್ ಸರಿ, ನೀವ್ ಯಾರು, ಯಾವ ಊರವರು?
ನಮ್ಮದು ಕೊಡ್ಗೆನಹಳ್ಳಿ ಕಣಮ್ಮ. ನನ್ನ ಹೆಸರು ಸಣ್ಣಪ್ಪ ಅಂತನ.
ಓ, ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಯಾವ್ದೋ ಒಂದ್ ಹೆಣ್ಣು ನೋಡ್ಕೊಂಡ್ ಬಂದಿದ್ದೀನಿ ಅಂತನ. ನಿಮ್ಮ ಮಗಳನೇನಾ?
ಹೌದಮ್ಮ, ನನ್ನ ಎರಡನೇ ಮಗಳನ್ನೇ ನೋಡ್ಕೊಂಬಂದಿತ್ತು ನಿಮ್ಮ ಅಯ್ಯಪ್ಪ. ಆದರೆ ಯಾವತ್ತಕ್ಕೂ ಏನು ಹೇಳ್ ಕಳಿಸ್ಲಿಲ್ಲ. ಅದಕ್ಕೆ ನಾನೇ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಈ ಊರಿಗೆ ಬಂದಾಗಲೇ ಗೊತ್ತಾಗಿದ್ದು ನನ್ನ ತಂಗಿನೂ ಈ ಊರಾಗೆ ಇದ್ದಾಳೆ ಅಂತನ. ಹಾಂ, ಇವಳು ನನ್ನ ತಂಗಿ.
ಅಂದ್ರೆ ನೀವಿಬ್ರು ಒಂದೇ ತಾಯಿ ಮಕ್ಕಳ?
ಅಲ್ಲ, ಒಂದೇ ತಾಯಿ ಮಕ್ಕಳಲ್ಲ. ಇವಳು ನಮ್ಮ ಸಣ್ಣಮ್ಮನ ಮಗಳು. ಅಂದರೆ ನಮ್ಮ ಅಪ್ಪ ಇಬ್ಬರು ಹೆಂಡ್ತಿಯರು. ನಮ್ಮಮ್ಮಯ್ಯ, ನಮ್ಮಮ್ಮಗೆ ಇಬ್ಬರು ಗಂಡು ಮಕ್ಕಳು, ನಾನು ನನ್ನ ತಮ್ಮ. ಆಮೇಲೆ ನಮ್ಮಮ್ಮ ಸತ್ತೋದ್ಮೇಲೆ ಇನ್ನೊಬ್ರನ್ನ ಮದುವೆ ಆಗಿದ್ರು. ಆವಾಗ ನಮಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಇವ್ರನ್ನೆಲ್ಲನ ಮನೆಯಿಂದ ಆಚೆಗೆ ಹಾಕಿರು ನಮ್ಮಮ್ಮಯ್ಯ. ನಮ್ಮಪ್ಪ ಇನ್ನೂ ಸತ್ತೋಯ್ತು. ನಮ್ಮಮ್ಮಯ್ಯ ಈ ನಾವು ಎಲ್ಲರೂ ಸೇರ್ಕೊಂಡು ಈ ಇವಳನ್ನು ಇವ್ರ ಅಮ್ಮಯ್ಯನೂ ಹೊರಗೆ ಹಾಕಿದ್ವಿ. ಆಮೇಲೆ ಇವ್ರ ಅಮ್ಮಯ್ಯ ಸತ್ತೋಗಿ ಇವಳು ಎಲ್ಲೆಲ್ಲಿದ್ಲು, ದೇವಸ್ಥಾನದಲ್ಲಿ ಏನೋ ಕಸ ಹೊಡ್ಕೊಂಡಿದ್ಲಂತೆ. ಆದರೆ ನಾವು ಯಾರು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಇವಳ ಬಗ್ಗೆನ. ಆಮೇಲೆ ಪಶ್ಚಾತ್ತಾಪ ಆಯಿತು ನಮಗೂ. ಇವಳು ಕಾಣದೇ ಇದ್ದಾಗ, ಎದುರಿಗಿದ್ದಾಗ ನಮಗೆ ಸಿಟ್ಟು ಬರೋದು ಇವಳನ್ನ ಕಂಡ್ರೆ, ಇವರಿಂದನ ಇದಾಯಿತು ಅಂತನ. ಆಮೇಲೆ ಇವಳು ಕಾಣ್ದಂಗಾದಾಗ ನಾವು ತಪ್ಪು ಮಾಡಿದ್ವಿ ಅಂತ ಅನ್ನಿಸ್ಬಿಡ್ತು. ಅದಕ್ಕೆ ಹುಡುಕ್ದೀವಿ, ಆದರೆ ಯಾವ ಊರು ಅಂತನೂ ಗೊತ್ತಾಗಲಿಲ್ಲ. ಪೂಜೆ ಮದುವೆ ಮಾಡಿಸಿದ ಪೂಜಾರಪ್ಪನೂ ಸತ್ತೋಯ್ತು, ಅಯ್ಯಪ್ಪನೂ. ಅದಕ್ಕೆ ನಮಗೆ ಗೊತ್ತಾಗಲಿಲ್ಲ ಕಣಮ್ಮ ಇಷ್ಟು ದಿನ, ಅದಕ್ಕೆ ಬರಲಿಲ್ಲ ಈ ಊರಿಗೆ. ಹಾಂ.
ಹೌದೇನೆ ಗಂಗಿ, ನೀವಿಬ್ರು ಹಂಗಾರೆ ಒಂದೇ ತಂದೆ ಮಕ್ಕಳ? ಅಯ್ಯೋ, ನಿನ್ಗೆ ಯಾರು ಇಲ್ಲ ಅಂತ ಅನ್ಕೊಂಡಿದ್ವಲ್ಲೇ ನಾವು ಇಷ್ಟು ದಿನನ. ಆ, ನೀನ್ ಎಲ್ಲೂ ಹೇಳ್ತಾನೆ ಇರ್ಲಿಲ್ಲ ನಮ್ಮ ಅಣ್ಣ ಇರಿದಾರೆ ಅಂತಾನು. ಹಾ.
ಹೆಂಗೆ ಹೇಳ್ತಾಳೆ ಹೇಳು? ಹಾಂ, ನಾವು ಇವಳನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಅಲ್ವಾ ಹೇಳ್ಕೊಂಬಳು, ನನಗೂ ಇಬ್ರು ಅಣ್ಣ ಇರಿದ್ದಾರೆ ಅಂತನ. ಆದರೆ ನಾವೆಂದೂ ಇವಳನ್ನ ತಂಗಿ ಅಂತ ಒಪ್ಕೊಂಡೇ ಇರಲಿಲ್ಲ. ಅದಕ್ಕೆ ಏನು ಹೇಳ್ಕೊಂಡಿಲ್ಲ, ಅನಾಥೆ ಅಂತ ಹೇಳ್ಕೊಂಡಿದ್ದಾಳೆ. ಹಾಂ.
ಅವಾಗ ಅವಾಗ ಒಂದೊಂದ್ಸಲ ಹೇಳೋಳು. ನನ್ನ ಹತ್ರನೂ ಒಂದ್ಸಲ ಹೇಳಿದ್ಲು, ಇಬ್ರು ಅಣ್ಣ ಯಾರೋ ಇದ್ದಾರೆ, ಆದ್ರೆ ನಮ್ಗೆ ನಮ್ಮನ್ ಕಂಡ್ರೆ ಆಗಲ್ಲ ಅವ್ರಿಗೆ ಅಂತ ಹೇಳೋಳು. ಹಿಂಗ್ ಹೇಳಿರ್ಲಿಲ್ಲ, ನಾವ್ ಒಂದೇ ತಾಯಿ ಮಕ್ಕಳಲ್ಲ ಅಂತನ. ನಾವ್ ಏನೋ ಅವ್ರ ಅತ್ತಿಗೆರ್ ಬಂದ್ಮೇಲೆ ಏನೋ ಇದಾಗೈತೆ ಏನೋ ಅಂತನ ಜಾಸ್ತಿ ನಾವು ಕೆದ್ಕಕ್ ಹೋಗಿರ್ಲಿಲ್ಲ. ಹೆಂಗೋ ಸದ್ಯ ಈಗ್ಲಾದ್ರೂ ಅಣ್ಣ ತಂಗಿ ಒಂದಾದ್ರಲ್ಲ, ಇನ್ಮೇಲಾದ್ರೂ ಚೆನ್ನಾಗಿ ನೋಡ್ಕೊಳ್ರಣ ಗಂಗಿನ. ಹಾ.
ಹೆಂಗೋ ಬಿಡ್ರಮ್ಮ, ನೀವೆಲ್ಲರೂ ಊರಾಗಿರೋದಕ್ಕೆ ಇವತ್ತು ಹೆಂಗೋ ನನ್ನ ತಂಗಿ ಹೆಂಗೋ ಸಂಸಾರ ಕಟ್ಕೊಂಡು ಸುಖವಾಗಿದ್ದಾಳಲ್ಲ, ಅಷ್ಟೇ ಸಾಕು.
ಅಯ್ಯೋ ಬಿಡಣ, ಏನ್ ಸುಖವಾಗಿದ್ದಾಳೋ ಏನೋ. ಗಂಡ ನೋಡಿದ್ರೆ ಕುಡ್ಕ, ಅತ್ತೆ ನೋಡಿದ್ರೆ ಸೋಂಬೇರಿ, ಎನಸ್ಕೊಂಡ್ ತಿಂತಾರೆ ಇವಳನ್ನ. ಹಾ, ಯಾರು ಇಲ್ಲ ಅಂತ ಹೇಳಾರ್ ಕೇಳಾರಿಲ್ಲ ಅಂತನ. ಅಯ್ಯೋ ಬಿಡು ಭಾಗ್ಯಕಯ್ಯ, ಅದೆಲ್ಲರ ಸಂಸಾರದಾಗೂ ಇದ್ದಿದ್ದೇನೆ, ಏನ್ ಮಾಡಕ್ಕಾಗುತ್ತೆ ಹೇಳು. ಹಾ, ಹೆಂಗೋ ನನ್ನ ಮದ್ವೆ ಆಗಿ ನನಗೊಂದು ಬಾಳ್ ಕೊಟ್ಟಿದ್ರಲ್ಲ, ಹಾ, ಅದಕ್ಕೇನೆ ಅವ್ರಿಗೆ ನಾನು ಋಣಿ ಆಗಿದ್ದೀನಿ. ಹಾ, ಅದ್ರಲ್ಲೇನು ಏನ್ ಮಾಡಕ್ಕಾಗುತ್ತೆ ಹೇಳು. ಹಾ, ಎಲ್ರು ಒಂದೇ ತರ ಇರ್ತಾರ? ಅವ್ರೇನಾದ್ರೂ ನನ್ನ ಮದ್ವೆ ಆಗಿ ಕರ್ಕೊಂಬರ್ಲಿಲ್ಲ ಅಂತಂದ್ರೆ ನಾನು ಏನ್ ಹಾಕಿದ್ನೋ ಏನೋ ನನಗೆ ಗೊತ್ತಿಲ್ಲ. ಹಾ, ಅದು ಸರಿನೇ ತಗ. ಹಾ, ಆದ್ರೂನು ನಿನ್ ಗಂಡ ಇದಾನಲ್ಲ ಪುಸ್ ಪುಸ್ನಾಗ, ಅವ್ನಿಗೆ ಯಾರು ಹೆಣ್ ಕೊಡೋರಿರ್ಲಿಲ್ಲ ಬಿಡು. ನೀನ್ ಹೆಂಗೋ ಮದ್ವೆ ಆಗಿ ಅವ್ನಿಗೊಂದ್ ಬಾಳ್ ಕೊಟ್ಟಿದ್ಯಾ ಅನ್ನು. ನಿನ್ನಿಂದ ಏನು, ಅಲ್ಲ ಅವನಿಂದ ಏನು ನೀನೇನು ಉದ್ಧಾರ ಆಗಿಲ್ಲ, ನಿನ್ನಿಂದ ಅವ್ನಿಗೆ ಒಳ್ಳೇದೇ ಆಗೈತೆ. ಮನೆ ಮನೆ ಅಲ್ಕೊಂಡ್ ತಿಂಬರು ತಾಯಿ ಮಗನು ಈ ಮುಂಚೆಲೆ. ಆ ಮನೆಗೆ ಸಾರಿಸ್ಕೊಂಬರೋದು, ಒಬ್ಬರ ಮನೆಗೆ ಮುದ್ದೆ ಇಸ್ಕೊಂಬರೋದು, ಹಿಂಗ್ ಮಾಡ್ಕೊಂಡು ಜೀವನ ಮಾಡೋರು. ನೀನ್ ಬಂದ್ಮೇಲೆ ಹೆಂಗೋ ಅವ್ರಿಗಿಬ್ರಿಗೂ ಬುದ್ಧಿ ಕಲ್ಸಿ ದುಡಿಯಂಗ್ ಮಾಡಿದ್ಯಾ, ಮೂರೊತ್ತು ಬೇಸಾಕ್ತೀಯ. ತಗ, ನಿನ್ನಿಂದ ಆ ಮನೆ ಉದ್ಧಾರ ಆಗೈತಿ. ಏನೋ ಒಂದು ಒಟ್ಟಿನಲ್ಲಿ ಹೆಂಗೋ ಅವನಿಗೂ ಹೆಣ್ ಕೊಡೋರಿರ್ಲಿಲ್ಲ, ಇವಳನ್ನು ಯಾರು ಗಮಕಾಳರಿಲ್ಲ. ಹೆಂಗೋ ಇಬ್ರು ಒಂದಾಗಿ ಈಗ ಹೆಂಗೋ ಇದಾರೆ ಬಿಡು, ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಹೆಂಗೋ ಅತ್ಲಾಗೆ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ. ಮುಂದೆ ಒಂದ್ ದಿವಸ ಇವ್ರಿಗೂ ಒಳ್ಳೇದಾಗುತ್ತೆ. ಹ್ಞೂ ಸರಿ ಆಯ್ತು. ನಿಂಗಕ್ಕಯ್ಯ, ಏನೋ ನಮ್ಮ ಅಣ್ಣನ ಎರಡನೇ ಮಗಳು ಅವಳೇನೋ ನೋಡ್ಕೊಂಡ್ ಬಂದಿದ್ರಂತಲ್ಲ ನೀವು, ಅದಕ್ಕೆ ನಿಮ್ಮ ಮಗುಗೆ ಮದುವೆ ಮಾಡ್ಕೊಂಬಕ್ಕೆ ಏನಾಯ್ತು ಎತ್ತಾಯ್ತು ಅಂತ ಹೇಳ ಕೇಳ್ಕೊಂಡು ಹೋಗಕ್ ಬಂದವ್ರೆ ನಮ್ಮ ಅಣ್ಣಯ್ಯ. ಹೌದಾ? ನಮ್ಮ ಮನೆಯವ್ರನ್ನೂ ಕೇಳ್ಬೇಕಣ್ಣ. ನಮ್ಮ ಮಗ ಯಾಕೋ ಮದುವೆಗೆ ಒಪ್ಕೊಂತಾನೆ ಇಲ್ಲ, ನನಗೆ ಮದುವೆನೇ ಬೇಡ ಅಂತಿದ್ದಾನೆ. ನಾವು ಮದುವೆ ಮಾಡಬೇಕು ಅಂತಾನೆ ಹೆಣ್ಣು ನೋಡ್ಕೊಂಡ್ ಬಂದಿದ್ದು ನಮ್ಮ ಮನೆಯವರು. ಆದ್ರೆ ಏನು ಮಾಡೋದು, ನನ್ನ ಮಗ ಒಪ್ತಾ ಇಲ್ಲ ಮದುವೆಗೆ. ಆಗೋ ಕಿಟ್ಟಣಿ ಬಂತು, ಬಾರಣೋ ಬಾಯ್ಲಿ, ನಿನ್ನೆ ಕಾಯ್ತಾ ಇದ್ದಾರೆ.
ಅಣ್ಣ ಸಣ್ಣನೆಯ, ಯಾವಾಗ ಬಂದೆ? ಏನು ಸಮಾಚಾರ, ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಅದೇ ಕಣಪ್ಪ ಕಿಟ್ಟಪ್ಪ, ನನ್ನ ಮಗಳು ನಾನು ನೀನು ನೋಡ್ಕೊಂಬಂದಲ್ಲ, ಯಾವುದಕ್ಕೂ ಹೇಳ್ ಕಳಿಸ್ತೀನಿ ಅಂತ ಅಂದೆ, ಯಾಕೋ ಹೇಳ್ ಕಳಿಸ್ಲಿಲ್ಲ. ಏನಾಯಿತು ಎತ್ತಾಯ್ತು ಅಂತನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಅಕ್ಕಪಕ್ಕಗಳವರು ನಮ್ಮೂರವರು ಯಾರಾದ್ರೂ ಏನಾದರೂ ಇಲ್ಲೂ ಚುಚ್ಚಿದಾರ ನಿಮಗೆ ಅಂತನ. ಹಾಂ, ಏನಾನ ಹೇಳಿದ್ರೇನಪ್ಪ, ಯಾಕೋ ಸುಮ್ಮನಾದ್ರಲ್ಲ ಅಂತ ಕೇಳ್ಕೊಂಡು ಹೋಗಕ್ಕೆ ಬಂದೆ. ಹಾಂ, ಅಯ್ಯೋ ನನ್ನೊಬ್ಬನ ಕುಂಡ್ರಿಸಿ ನೀವೆಲ್ಲ ನಿಂತ್ಕೊಂಡೇ ಇದ್ದೀರಾ, ಕುತ್ಕೊಳ್ರಿ. ಹ್ಞೂ ಕುತ್ಕೊಂಡೆ ಮಾತಾಡ್ಬೋದಲ್ಲ. ಹಾಂ ಕುತ್ಕೊಳ್ಳಿ ನಿಂಗಿ, ಕುತ್ಕೊಳ್ಳಮ್ಮ ಗಂಗಿ, ಕುತ್ಕೊಳ್ರಿ ಭಾಗ್ಯಮ್ಮ, ಕುತ್ಕೊಳಕ ಭಾಗ್ಯಮ್ಮ.
ಅಯ್ಯೋ ಇದೇನಣ್ಣ ನೀನು ಕೆಳಕ್ಕೆ ಕುತ್ಕೊಬಿಟ್ಟೆ? ನಮ್ಮ ಮನೆ ಒಳಗೆ ಸಣ್ಣದು, ಅದಕ್ಕೆ ಹೊರಗೆ ಒಂದಿಷ್ಟು ಮಂಚ ಹಾಕೊಂಡು ಕುಕ್ಕಮ್ಮಂಗ್ ಮಾಡ್ಕೊಂಡಿದೀವಿ ಅಷ್ಟೇನೆ. ಹಾ, ನಾವು ಬಡವರು ಕಣಣ್ಣ.
ಅಯ್ಯೋ ನಾವು ಬಡವರೇ ಕಣಮ್ಮ. ಹಾಂ, ನಾವೇನು ಶ್ರೀಮಂತರಲ್ಲ, ನಾವು ಕೂಲಿ ಮಾಡ್ಕೊಂಡೆ ತಿಂಬೋದು. ಹಾಂ, ಏನು ಮಾಡೋದು ಹೇಳು? ಏನಪ್ಪ ಕಿಟ್ಟಪ್ಪ, ಏನು ಸಮಾಚಾರ? ನನ್ನ ಮಗಳು ನಾನು ನೋಡ್ಕೊಂಬಂದ್ರೆ ಏನು ಹೇಳಲಿಲ್ವಲ್ಲ, ಅದಕ್ಕೆ ಕೇಳೋಣ ಅಂತ ಬಂದೆ. ನಿನ್ನ ಹೆಂಡ್ತಿ ನೋಡಿದ್ರೆ ಮಗ ಒಪ್ತಿಲ್ಲ ಮದುವೆಗೆ ಅಂತ ಹೇಳ್ತಾಯ್ತಪ್ಪ. ಏನು ಮಗ ಒಪ್ತಿಲ್ವೋ ಅಥವಾ ನೀವೇ ಏನಾದ್ರೂ ಯಾರ ಮಾತಾದರೂ ಕೇಳಿ ಬೇಡ ಅಂತ ಹೇಳ್ತಾ ಇದ್ದೀರೋ? ಹಾಂ, ನನ್ನ ಮಗಳು ಒಳ್ಳೆಯವಳಪ್ಪ, ದೊಡ್ಡ ಮಗಳು ಬೇಕು ಅಂದರೆ ಅವಳು ಕೆಟ್ಟಳು, ಅವಳು ಮನೆ ಆಳಿ. ಹಾಂ, ಅವಳಿಂದನ ನನ್ನ ಎರಡನೇ ಮಗಳು ಮದುವೆನೂ ಹಿಂಗೆ ಮುಂದಕ್ಕೆ ಹೋಗ್ತೈತೆ. ಹಾಂ, ನೋಡ್ಕೊಂಡು ಹೋದ ಗಂಡುಗಳೇ ಬೇಡ ಅಂತಿದ್ದಾರೆ, ನೀವು ಹಂಗೇನೇನೋ ಅಂತನ ಕೇಳಕ್ಕೆ ಬಂದೆ. ಹೆಂಗೋ ಈ ಊರಾಗೆ ನನ್ನ ತಂಗಿ ಬೇರೆ ಸಿಕ್ಕಿದ್ಲು, ಅದೇ ನನ್ನ ಪುಣ್ಯ. ಹಾಂ, ಇದೇ ಸಂತೋಷಕ್ಕೆ ನೀವು ನನ್ನ ಮಗಳನ್ನ ಮದುವೆ ಮಾಡ್ಕೊಂಡ್ರೆ ನಮಗೂ ಸಂತೋಷ ಆಗುತ್ತಪ್ಪ. ಹಾಂ ನೋಡ್ರಿ.
ಈಗ ಅದೆಲ್ಲ ಬಿಡ್ರಿ, ಎಲ್ಲಾರ್ಗು ಬಡತನ ಇದ್ದಿದ್ದೆ ಹಳ್ಳಿಲಿ ಇರೋರೆಲ್ಲ. 90 ಭಾಗ ಬಡವರೇ ಇರೋದು. ಏನೋ ಇನ್ನ ಸಾವ್ಕಾರ ಸಿದ್ದಪ್ಪನ ಅಂತಾರ ಅಷ್ಟೇ ಹಳ್ಳಿಲಿ ಇರೋದು ಸಾವ್ಕಾರರು. ಇನ್ನಿದಾರೆಲ್ಲ ಟೌನ್ ಆಗಿರ್ತಾರೆ ಸಾವ್ಕಾರ ಜಾಸ್ತಿ. ಈಗ ಮದ್ವೆ ಮಾತುಕತೆ ನೋಡ್ರಿ ಹೆಂಗೆ.
ಹ್ಞೂ ಕಣಪ್ಪ, ಹೆಂಗೆ ಹೇಳ್ರಿ, ನನ್ನ ಮಗಳು ತುಂಬ ಒಳ್ಳೆಯವಳು, ಬೇರೆಯವ್ರ ಮಾತು ಕೇಳ್ಕೊಂಡು ನೀವು ಮದುವೆ ಮಾಡ್ಕೊಂಬಲ್ಲ ಅಂತ ಅನ್ನೋ ಒಂದು ಹೇಳೋದು ಬದಲು ನಮ್ಮ ಹುಡುಗ ಒಪ್ಪಿಲ್ಲ ಅದು ಇದು ಅಂತನ ಹೇಳ್ಬೇಡ್ರಿ. ಹಾಂ, ನಿಜ ಹೇಳ್ರಿ, ಯಾಕೆ ಏನಾಯಿತು? ಹಾಂ, ನನ್ನ ಮಗಳು ಇಷ್ಟ ಆಗ್ಲಿಲ್ವಾ? ಅಥವಾ ನಿಮ್ಮ ಮಗನ ಒಂದ್ಸಲ ಕರ್ಕೊಂಬಂದು ತೋರಿಸ್ರಿ. ಹಾಂ, ನೋಡಿದ್ರೆ ಏನಾದ್ರೂ ಒಪ್ಕೋಬೋದು.
ಅಯ್ಯೋ ಹಂಗೇನಿಲ್ಲ ಕಣಣ್ಣ, ನಾವು ನಿಜಾನೇ ಹೇಳ್ತಾ ಇದೀವಿ. ನಮ್ಗೆ ಯಾರು ಏನು ಹೇಳ್ಕೊಟ್ಟಿಲ್ಲ, ಏನು ಹೇಳಿಲ್ಲ. ನಿಮ್ಮ ಬಗ್ಗೆ ಆಗಲಿ ನಿಮ್ಮ ಮಗಳ ಬಗ್ಗೆ ಆಗಲಿ ಏನೂ ಹೇಳಿಲ್ಲ. ನಮ್ಗೆ ಗೊತ್ತೂ ಇಲ್ಲ ನೀವು ಅಂತನ. ನಾವೇನೇ ನಮ್ಮ ಮಗನ ಕೂರಿಸ್ಕೊಂಡು ಕೇಳಿದ್ವಿ, ಮದ್ವೆ ಮಾಡ್ತೀವಪ್ಪ ಹೆಣ್ಣು ಹುಡುಕ್ತೀವಿ ಅಂತಾನ. ಆದ್ರೆ ಅವ್ನ ಮದ್ವೆ ಬೇಡವೇ ಬೇಡ ಅಂತಾನೆ. ಯಾಕೆಂದ್ರೆ ಅವ್ನು ಚಿಕ್ಕ ವಯಸ್ಸ ಕಳೆದೋದನು, ನಮಗೆ ಸಿಕ್ಕಿ ಇನ್ನು ಸ್ವಲ್ಪ ದಿನ ಆಗೈತೆ ಅಷ್ಟೇ ಈ ಮನೆಗೆ ಬಂದು. ಅದಕ್ಕೆ ಅವನೇನೆ ಏನು ಬೇಡ ನನಗೆ ಮದ್ವೆನೇ ಬೇಡ ಅಂತ ಹೇಳ್ತಿದ್ದಾನೆ. ಅದಕ್ಕೆ ಹೋಗ್ಲಿ ಬಿಡು, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಅವ್ನ ಮನ್ಸು ಬದಲಾಯಿಸಿದ್ರು ಬದಲಾಯಿಸ್ಬೋದು ಅಂತ ನಾವೇ ಸುಮ್ಮನಾದ್ವಿ ಅಷ್ಟೇನೆ, ಇನ್ನೇನು ಇಲ್ಲ ಕಾರಣ. ನಿಮ್ಮ ಬಗ್ಗೆ ಯಾವುದೇ ರೀತಿ ನಮ್ಗೇನು ಕೆಟ್ಟ ಅಭಿಪ್ರಾಯ ಏನೂ ಇಲ್ಲ, ನಮ್ಗೆ ಯಾರು ಏನು ಹೇಳು ಇಲ್ಲ. ಹಾಂ ಅಲ್ವೇನ್ರಿ?
ಹೌದು ಕಣಣ್ಣ, ನನ್ನ ಮಗನೇ ಯಾಕೋ ಒಪ್ತಾ ಇಲ್ಲ, ನಾವು ಅದಕ್ಕೆ ಸುಮ್ಮನಾದ್ವಿ ಅಷ್ಟೇನೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ನನ್ನ ಮಗ ಒಪ್ಕೊಂಡ್ರೆ ನಾವೇನ ನಿಮ್ಮ ಮಗಳು ನಮ್ಮ ಮದುವೆ ಮಾಡ್ಕೊಂಬಕ್ಕೆ ರೆಡಿ ಆಗಿದ್ದೀವಿ. ಹಾಂ, ಆದರೆ ಏನು ಮಾಡೋದು, ನನ್ನ ಮಗನಿಗೂ ಒಂದು ಸ್ವಲ್ಪ ಇನ್ನೂ ಅವನು ಮದುವೆ ಆಗಬೇಕು ಅಂತ ಅವನ ಮನಸ್ಸಿನಾಗ ಬಂದಿಲ್ಲ. ಯಾವಾಗ ಬರುತ್ತೋ ಏನೋ, ಸೊ ಅದಕ್ಕೆ ಸ್ವಲ್ಪ ದಿನ ಹೋಗ್ಲಿ ಅಂತ ಸುಮ್ಮನಾಗಿದ್ದೀವಿ ನಾವೇನೆ. ಹಾಂ, ಅವನು ಕೇಳಿಬಿಟ್ಟು ಯಾವುದಕ್ಕೂ ನಿಮ್ಮ ಮನೆಗೆ ಬರ್ತೀವಿ ತಗ, ಅವನ್ನ ನೋಡೋಣ. ಬಂದಾಗ ಅವನೆಲ್ಲೋ ಕೆಲ್ಸಕ್ಕೆ ಹೋಗ್ಯವನೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತಾನ, ನಾನು ದುಡಿತೀನಿ ಅಂತಾನ, ದುಡಿತಾ ಇದ್ದಾನೆ, ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗವನೆ. ಬಂದಾಗ ಕೇಳಿಬಿಟ್ಟು ಯಾವುದಕ್ಕೂ ಹೇಳ್ ಕಳಿಸ್ತೀವಿ ಹೇಳು. ಹಾಂ, ಇಲ್ಲಾಂದರೆ ನಾನೇ ನನ್ನ ಮಗನೂ ಕರ್ಕೊಂಡು ನನ್ನ ಹೆಂಡ್ತಿನೂ ಕರ್ಕೊಂಡು ನಿಮ್ಮ ಮನೆಗೆ ಒಂದ್ಸಲ ಬರ್ತೀನಿ. ಹಾಂ.
ಅಣ್ಣ, ನಮ್ಮ ಅಣ್ಣ ಇನ್ನು ಎರಡನೇ ಮೊಮ್ಮಗಳು ತುಂಬಾ ಒಳ್ಳೆಯವಳು, ಮಾಡ್ಕೊಳ್ರಿ. ಹಾ, ನಿಮ್ಮ ಮನೆಗೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ. ಅಂತ ಹುಡುಗಿನ ಬಿಟ್ಟರು ಸಿಗಲ್ಲ. ಹೆಂಗಾದ್ರೂ ಮಾಡಿ ಮಾದೇಶನ್ಗೆ ಹೇಳಿ ಒಪ್ಪಿಸ್ರಿ. ಬರ್ಲಿ, ನಾನೇ ಹೇಳ್ತೀನಿ, ನಾನೇ ಹೇಳಿ ಒಪ್ಪಿಸ್ತೀನಿ. ನೋಡೋಣ, ನಾನೇನೋ ಹೇಳಿದ್ರೇನಾದ್ರೂ ಮದ್ವೆ ಆಗಕ್ಕೆ ಒಪ್ಕೊಂತಾನೇನೋ ಏನೋ. ಗಂಗಿ, ನೀನಾದ್ರೂ ಹೇಳು ನೋಡೋಣ. ಹಾ ಸರಿ ಇರು, ಟೀ ಕಾಸ್ಕೊ ಬರ್ತೀನಿ. ಎಲ್ರಿಗೂ ಕುತ್ಕೊಂಡು ಮಾತಾಡ್ತೀರಿ, ಬರ್ತೀನಿ.
ಅಯ್ಯೋ, ಟೀ ಕಾಫಿ ಇನ್ನೇನಮ್ಮ, ಹೋಗ್ತಿದ್ದೆ, ಟೈಮ್ ಆಗುತ್ತೆ.
ಇನ್ನು ಎಷ್ಟೊತ್ತಾಗುತ್ತೆ ಇರು, ಒಂದ್ 5-10 ನಿಮಿಷ ಕಾಸ್ಕೆ ಬರ್ತೀನಿ. ಕುಡ್ದು ಹೋಗಿ ಅಂತೀರಾನ. ಹಾ, ಇಲ್ಲಾಂದ್ರೆ ಊಟನೇ ಮಾಡ್ತೀಯೇನು, ಅಡ್ಗೆ ಮಾಡಾನೆ?
ಅಯ್ಯೋ ಬೇಡ ಕಣಮ್ಮ, ನಂಗೆ ಹೊಟ್ಟಸ್ತಿಲ್ಲ, ಬರ್ಬೇಕಾದ್ರೆ ನಾವು ಉಂಡ್ಕೊಂಬಂದಿದ್ದೆ. ಕಾಫಿನೇ ಕಾಸು ಕುಡ್ದು ಹೋಗ್ತೀನಿ. ಹಾಂ, ಹೋಗ್ಬೇಕು.
ಅಣ್ಣ, ಅಲ್ಲ ನಮ್ಮೂರಿಗೆ ಬಂದು ನಮ್ಮ ಮನೆಗೆ ಬರ್ದಂಗೆ ಹಂಗೆ ಹೋಗ್ತೀಯಾ? ಹಾ, ಓ, ನನ್ನ ನೋಡಿದ್ಕೆ ಅಷ್ಟೇನೆ ನಿನಗೆ ಪ್ರೀತಿ ಬಂದಿರೋದು, ಈ ಊರಾಗಿದ್ದೀನಿ ಅಂತನ. ಇಲ್ದಿದ್ರೆ ನೀನೇನ್ ನಾನು ಮಾತಾಡ್ತಿರ್ಲಿಲ್ಲ ಅನ್ಸುತ್ತೆ. ಇಲ್ಲಿಗಾನ ಬಂದು ನೋಡು, ನಮ್ಮ ಮನೆ ನೋಡ್ಬೇಕು ಅಂತ ಅನ್ಸಲ್ವಾ ನಿನಗೆ? ಆಯ್ತು ಬಿಡಪ್ಪ, ಏನ್ ನೋಡ್ಬೇಡ, ನಮ್ದು ಬಡವ್ರ ಮನೆ ಅಲ್ವಾ, ನೋಡಕ್ ನಿನ್ಗೆ ಇಷ್ಟ ಆಗಲ್ವೇನೋ.
ಅಯ್ಯೋ ಗಂಗಿ, ಸಿಟ್ಟು ಮಾಡ್ಕೋಬೇಡ, ಬಂದೇ ಬರ್ತೀನಿ. ಇಲ್ಲಿಗಾನ ಬಂದಿದ್ದೀನಿ ಅಂದಮೇಲೆ ನಿಮ್ಮ ಮನೆ ಹತ್ರ ಬಂದು ನಿನ್ನ ಗಂಡನು ನಿಮ್ಮ ಅತ್ತೆನೂ ಮಾತಾಡ್ತಂಗೆ ಹಂಗೆ ಹೋಗ್ತೀನಾ? ಹಾಂ, ಬಂದೇ ಬರ್ತೀನಿ. ಹಾಂ, ಸುಮ್ಮನಿರು.
ಸರಿ ಅಣ್ಣ, ನಾನು ಹೋಗಿ ಏನಾದ್ರೂ ಅಡುಗೆ ಮಾಡ್ತೀನಿ, ನೀನು ಕಾಫಿ ಕುಡ್ದು ಬಾ. ಅಯ್ಯೋ ಇರೇ ಗಂಗಿ, ನೀನು ಕಾಫಿ ಕುಡ್ದು ನಿಮ್ಮ ಅಣ್ಣನ ಕರ್ಕೊಂಡು ಹೋಗಿ ಅಂತ ಸುಮ್ಮನಿರು. ನಿಮ್ಮ ಅಣ್ಣ ನಿಮ್ಮ ಮನೆ ನೋಡೈತಾ? ಹಾ, ಇರು ಒಂದ್ 5 ನಿಮಿಷ, ನಿಂಗಮ್ಮ ಕಾಫಿ ಕಾಸ್ಕೊ ಬರಕ್ ಹೋಗವಳೆ, ಕಾಸ್ಕೊ ಬರ್ತಾಳೆ. ನೀನು ಕುಡ್ದು ನಿಮ್ಮ ಅಣ್ಣನ ಕರ್ಕೊಂಡು ಹೋಗುವಂತೆ. ಕರ್ಕೊಂಡೋಗಿ ತೀರ ಒಂದ್ ದಿವಸ ಇಕ್ಕೊಂಡು ಅದೇನ್ ಮಾಡ್ಬೇಕೋ ಮಾಡಿ ಒಂಬ ಕಿಕ್ಕಿ ಕಳ್ಸಿವಂತೆ. ಹಾ ಹ್ಞೂ ಸರಿ ಕಣ್ ಭಾಗ್ಯಕಯ್ಯ, ಹಂಗೆ ಮಾಡ್ತೀನಿ ಹೇಳು. ಹಾ
ಸರಿ ಕಣಪ್ಪ ಕಿಟ್ಟಪ್ಪ, ಹೆಂಗಾದ್ರೂ ಮಾಡಿ ನಿಮ್ಮ ಮಗುನ ಒಪ್ಸಿ ಕರ್ಕೊಂಬ. ಹಾಂ.
ನಾವು ನಮ್ಮ ಕೈಲಾದ ಮಟ್ಟಿಗೆ ಮದುವೆ ಮಾಡ್ಕೊಡ್ತೀವಿ. ಹಾಂ, ಆಯ್ತಣ್ಣ, ನಾವೇನೇನು ಮದುವೆ ಹಿಂಗೆ ಮಾಡ್ಬೇಕು ಅಂತ ಇಲ್ಲ, ಸಾಕು. ಎಲ್ಲಾದರೂ ದೇವಸ್ಥಾನದಾಗೆ ಹೋಗಿ ತಾಳಿ ಕಟ್ಕೊಂಬಂದ್ರು ಸಾಕು, ನಮ್ಮ ಮನೆಯವರು ನಿಮ್ಮ ಮನೆಯವರು ಹೋಗಿ. ಹಾಂ, ನಮ್ಮ ಕೈಲಿ ಶಕ್ತಿ ಇಲ್ಲ ಅಂದಮೇಲೆ ಜಾಸ್ತಿನ ಬೇರೆಯವ್ರ ಮೆಚ್ಚಲಿ ಅಂತ ಏನೇ ಸಾಲ ಗೀಲ ಮಾಡಿ ಇದು ಮದುವೆ ಮಾಡಕ್ಕೆ ಹೋಗ್ಬಾರ್ದು, ಇದ್ದಂಗೆ ಮಾಡಿ ಮುಗಿಸ್ಬೇಕು. ಹಾಂ.
ಮೊದ್ಲು ಮದ್ವೆ ಗಂಡು ಮಾದೇಶ ಒಪ್ಕೊಂಬ್ಲಿ, ಮದ್ವೆ ಆಗ್ತೀನಿ ಅಂತ ಹುಡುಗಿ ನೋಡ್ಬೇಕು ಅವನಿನ್ನ ನೋಡಿ ಒಪ್ಕೋಬೇಕು, ಆಮೇಲೆ ತಾನೇ ಮದ್ವೆ ಮಾತುಕತೆ. <laughs> ಈಗಲೇ ಯೋಚನೆ ಮಾಡ್ತಾ ಇದ್ದೀರಲ್ಲ.
ಹ್ಞೂ, ಹೌದಮ್ಮ, ಅದು ಸರಿನೇ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.